ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನನ್ನ ನಮಸ್ಕಾರಗಳು. Welcome back to my YouTube channel. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತೀರಾ, ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಕೊನೆವರೆಗೂ ನೋಡಿ, ಲೈಕ್ ಮಾಡಿ. ಸ್ನೇಹಿತರೆ, ನಿಮಗೋಸ್ಕರ ಇಂದು ಒಂದು ಪೌರಾಣಿಕವಾಗಿರುವಂಥ ಇಂಟ್ರೆಸ್ಟಿಂಗ್ ಆಗಿರೋ ಒಂದು ಮಹಾಭಾರತದ ಯೋಧನಾದ ಪಾಂಡು ರಾಜಕುಮಾರ ಅರ್ಜುನ ಮತ್ತು ಮಣಿಪುರದ ರಾಜಕುಮಾರಿ ಚಿತ್ರಾಂಗದೆಯ ಮಗನಾದ ಬಬ್ರುವಾಹನನ ಜೀವನ ಕಥೆಯನ್ನು ತಂದಿದ್ದೇನೆ. ಬನ್ನಿ, ಬಬ್ರುವಾಹನ ಯಾರು, ಹೇಗೆ ಅವನು ಅವನ ತಂದೆಯನ್ನೇ ಯುದ್ಧದಲ್ಲಿ ಸೋಲಿಸಿ ವಧೆ ಮಾಡಿದ, ಹಾಗೆ ಮತ್ತೆ ಅವನು ಹೇಗೆ ತನ್ನ ತಂದೆಯನ್ನು ಬದುಕಿಸಿದ ಎಂಬುದನ್ನು ನೋಡೋಣ. ಬಬ್ರುವಾಹನನನ್ನು ಪಾಂಡು ರಾಜಕುಮಾರ ಅರ್ಜುನ ಹಾಗೂ ಮಣಿಪುರದ ರಾಜಕುಮಾರಿ ಚಿತ್ರಾಂಗದೆಯ ಮಗ ಈ ಬಬ್ರುವಾಹನ. ಇವನ ತಾಯಿ ಚಿತ್ರಾಂಗದೆಯು ಅಜ್ಜ ಚಿತ್ರವಾಹನನ ಮಣಿಪುರದ ಉತ್ತರಾಧಿಕಾರಿಯಾಗಿ ದತ್ತು ಪಡೆದಿರುತ್ತಾರೆ ಮತ್ತು ನಂತರ ಅಲ್ಲೇ ಆಳ್ವಿಕೆಯನ್ನು ನಡೆಸುತ್ತಿರುತ್ತಾನೆ. ಸ್ನೇಹಿತರೆ, ಮಣಿಪುರವು ಪೂರ್ವ ಭಾರತದ ಒಂದು ರಾಜ್ಯವಾಗಿದ್ದು, ಇದು ಚಿತ್ರವಾಹನ ಎಂಬ ರಾಜನು ಆಳ್ವಿಕೆಯನ್ನು ನಡೆಸ್ತಾ ಇರ್ತಾನೆ. ಅವನಿಗೆ ಚಿತ್ರ ಅಂಗದ ಎಂಬ ಮಗಳಿದ್ದಳು ಮತ್ತು ಅನೇಕ ತರ ತಲೆಮಾರುಗಳವರೆಗೆ ರಾಜವಂಶಕ್ಕೆ ಇದು ಮೊದಲ ಬಾರಿಗೆ ಕೇವಲ ಮಗಳು ಮಾತ್ರ ಇರುತ್ತಾಳೆ ಮತ್ತು ಯಾವುದೇ ಉತ್ತರಾಧಿಕಾರಿಗಳು ಸಹ ಇರುವುದಿಲ್ಲ. ಚಿತ್ರಾಂಗದೆಗೆ ಬೇರೆ ಯಾವುದೇ ಉತ್ತರಾಧಿಕಾರ ಇಲ್ಲದ ಕಾರಣ ಅವನು ಚಿತ್ರಾಂಗದೆಗೆ ಯುದ್ಧದಲ್ಲಿ ಮತ್ತು ಆಳ್ವಿಕೆಯಲ್ಲಿ ತರಬೇತಿಯನ್ನು ನೀಡಿ ರಾಜ್ಯಭಾರವನ್ನು ನಡೆಸುವಂತೆ ಹೇಳುತ್ತಾನೆ. ಚಿತ್ರಾಂಗದೆಯು ಯುದ್ಧದಲ್ಲಿ ಚೆನ್ನಾಗಿ ಪಾರಂಗತಳಾಗಿದ್ದಳು. ಯುದ್ಧ ಕಲೆಯನ್ನು ಚೆನ್ನಾಗಿ ಕಲಿತಿದ್ದ ಅವಳು ತನ್ನ ನೆಲ ಮತ್ತು ಜನರನ್ನು, ಪ್ರಜೆಗಳನ್ನು ರಕ್ಷಿಸುವ ಕೌಶಲ್ಯವಂತಳಾಗಿದ್ದಳು. ಈ ಚಿತ್ರಾಂಗದೆಯು ಮೊದಲಿನಿಂದಲೂ ಮಧ್ಯಮ ಪಾಂಡವ ಅರ್ಜುನ ಅಥವಾ ಪಾರ್ಥನ ಮೇಲೆ ಪ್ರೀತಿ ಇರುತ್ತದೆ. ಅವಳು ಮನಸಾರೆ ಅವನನ್ನು ಪ್ರೀತಿಸುತ್ತಿರುತ್ತಾಳೆ. ಸ್ನೇಹಿತರೆ, ಈ ಕತೆ ಪ್ರಾರಂಭವಾಗುವುದು ಮೊದಲು ಪಾಂಡವರ ಇಂದ್ರಪ್ರಸ್ಥದಲ್ಲಿ. ಅಂದರೆ ಪಾಂಡವರು ಕೌರವರಿಂದ ಬೇರ್ಪಟ್ಟು ಇಂದ್ರಪ್ರಸ್ಥದಲ್ಲಿ ಹೊಸದಾಗಿ ರಾಜ್ಯವನ್ನು ಪ್ರಾರಂಭಿಸಿರುತ್ತಾರೆ. ಆ ಇಂದ್ರಪ್ರಸ್ಥ ರಾಜ್ಯದಲ್ಲಿ ಇಂದ್ರಪ್ರಸ್ಥದಲ್ಲಿ ಋಷಿಮುನಿಗಳು ಭಕ್ತಿ ಪರವಶತೆಯಿಂದ ಯಜ್ಞವನ್ನು ಕೈಗೊಂಡಿರುತ್ತಾರೆ. ಅವರು ಯಜ್ಞ ಮಾಡುವಾಗ ಅವರಿಗೆ ಹಾಗೂ ಇಂದ್ರಪ್ರಸ್ಥಕ್ಕೆ ಕೆಟ್ಟ ಹೆಸರು ತರಬೇಕೆಂದು ಕೌರವರ ರಾಜನಾದ ದುರ್ಯೋಧನನು ತನ್ನ ಸೈನಿಕರನ್ನು ಆ ಋಷಿಮುನಿಗಳ ಹತ್ತಿರ ಇದ್ದಂಥ ಆ ಗೋವುಗಳನ್ನು ಕದ್ದು ತರುವಂತೆ ಆಜ್ಞೆಯನ್ನು ಮಾಡಿರುತ್ತಾನೆ. ಆಗ ಬಂದಂಥ ಸೈನಿಕರು ಋಷಿಮುನಿಗಳು ಯಜ್ಞದಲ್ಲಿ ಮಗ್ನರಾಗಿರುವಾಗ ಅವು ಅವರ ಗೋವುಗಳನ್ನೆಲ್ಲ ಅವರು ಕೊಟ್ಟಿಗೆಯಿಂದ ಓಡಿಸಿಕೊಂಡು ಹೋಗುತ್ತಿರುತ್ತಾರೆ. ಆಗ ವಿಷಯ ತಿಳಿದಂತಹ ಅರ್ಜುನನು ತನ್ನ ಬಿಲ್ಲು ಮತ್ತು ಬಾಣವನ್ನು ಎತ್ತಿಕೊಂಡು ಆ ಮಧ್ಯರಾತ್ರಿಯಲ್ಲೇ ಋಷಿ ಮುನಿಗಳ ಗೋವುಗಳನ್ನು ಬಿಡಿಸಲು ಧಾವಿಸಿ ಬರುತ್ತಾನೆ. ಹಾಗೆ ಅವನು ಕರ್ಣ ಕೌರವರ ಸೈನಿಕರಿಂದ ಆ ಹಸುಗಳನ್ನು ಬಿಡಿಸಿ ಮತ್ತೆ ಋಷಿಮುನಿಗಳಿಗೆ ಸೇರಿಸುತ್ತಾನೆ. ಆಗ ಋಷಿಮುನಿಗಳು ಅರ್ಜುನನಿಗೆ, ನಿಮ್ಮಂಥ ರಾಜ್ಯ ರಾಜರ ರಾಜ್ಯದಲ್ಲಿ ನಾವು ನೆಲೆಗೊಂಡಿರುವುದು ನಮ್ಮ ಪುಣ್ಯ, ನಿನಗೆ ಒಳ್ಳೆಯದಾಗಲಿ ಮಧ್ಯಮ ಪಾಂಡವ ಅರ್ಜುನ ಎಂದು ಅವನಿಗೆ ಆಶೀರ್ವಾದ ಮಾಡುತ್ತಾರೆ. ಹೀಗೆ ಅರ್ಜುನನು ಈ ಬಿಲ್ಲು ಬಾಣವನ್ನು ಯುಧಿಷ್ಠಿರನ ಕೋಣೆಯಲ್ಲಿ ಇಟ್ಟಿರುತ್ತಾನೆ. ಯುಧಿಷ್ಠಿರನ ಕೋಣೆಯಲ್ಲಿ ಇವನು ಬಿಲ್ಲು ಮತ್ತು ಬಾಣವನ್ನು ತರಲು ಹೋದಾಗ ದ್ರೌಪದಿ ಮತ್ತು ಯುಧಿಷ್ಠಿರ ಏಕಾಂತದಲ್ಲಿರುತ್ತಾರೆ. ಆಗ ಅಂಥ ಪರಿಸ್ಥಿತಿಯಲ್ಲಿ ಆ ಕೋಣೆ ಒಳಗೆ ಹೋಗುವುದು ಅಪರಾಧವಾಗಿರುತ್ತದೆ. ಆ ಅಪರಾಧಕ್ಕಾಗಿ ಪ್ರಾಯಶ್ಚಿತ್ತಕ್ಕಾಗಿ ಅವನು ವನವಾಸ ಹೊರಡುತ್ತಾನೆ. ಹೀಗೆ ವನವಾಸವನ್ನು ಹೊರಟ ಅರ್ಜುನನು ದೇಶ ದೇಶಗಳನ್ನು ಸುತ್ತಿ ಕೊನೆಗೆ ಮಣಿಪುರಕ್ಕೆ ಬರುತ್ತಾನೆ. ಆಗ ಮಣಿಪುರದ ಆಡಳಿತವನ್ನು ರಾಣಿ ಚಿತ್ರಾಂಗದೆ ನಿರ್ವಹಿಸುತ್ತಿರುತ್ತಾಳೆ. ರಾಜನಿಗೆ ಗಂಡು ಮಕ್ಕಳಿಲ್ಲದ ಕಾರಣ ಮಣಿಪುರದ ರಾಣಿ ಚಿತ್ರಾಂಗದೆಯು ಆಡಳಿತವನ್ನು ನಡೆಸುತ್ತಿರುತ್ತಾಳೆ. ಈ ವಿಷಯವು ಅರ್ಜುನನ ಕಿವಿಗೂ ಬಿದ್ದಿರುತ್ತದೆ. ಆದರೆ ಚಿತ್ರಾಂಗದೆಗೆ ಮಧ್ಯಮ ಪಾಂಡವ ಅರ್ಜುನನೆಂದರೆ ಬಲು ಪ್ರೀತಿ. ಅವಳು ಅವನ ವೀರ ಪರಾಕ್ರಮಗಳ ಶೌರ್ಯಗಳ ಬಗ್ಗೆ ತಿಳಿದುಕೊಂಡಿರುತ್ತಾಳೆ. ಹಾಗೆ ಪ್ರಪಂಚದಲ್ಲೇ ಅತ್ಯಂತ ಶ್ರೇಷ್ಠ ಧನುರ್ಧರನೆಂದು ಅವಳು ಅವನನ್ನು ಮೆಚ್ಚಿಕೊಂಡಿರುತ್ತಾಳೆ. ಹಾಗೂ ಅರ್ಜುನನನ್ನು ಅರಮನೆಗೆ ಕರೆತರಲು ಸೈನಿಕರನ್ನು ಕಳಿಸುತ್ತಾಳೆ. ಆಗ ಅರ್ಜುನನು ಅರಮನೆಗೆ ಬಂದು ಮಣಿಪುರದ ಆತಿಥ್ಯವನ್ನು ಸ್ವೀಕರಿಸುತ್ತಾನೆ. ಆಗ ಚಿತ್ರಾಂಗದೆಯು ತಮ್ಮನ್ನು ಪ್ರೀತಿಸುತ್ತಿದ್ದೇನೆ, ನನ್ನನ್ನು ಮದುವೆ ಮಾಡಿಕೊಳ್ಳಿ ಎಂದು ವಿವಾಹವಾಗಿ ಎಂದು ಕೇಳಿಕೊಂಡಾಗ ಅರ್ಜುನನು ಒಪ್ಪಿ ಅವಳನ್ನು ಮದುವೆಯಾಗಿ ಕೆಲ ದಿನಗಳ ಕಾಲ ಮಣಿಪುರದಲ್ಲೇ ತಂಗಿರುತ್ತಾನೆ. ಹಾಗೆ ಅಲ್ಲಿಯ ಪ್ರಕೃತಿ ಸೌಂದರ್ಯಕ್ಕೆ ಮಾರು ಹೋಗಿರುತ್ತಾನೆ. ಹಾಗೆ ಚಿತ್ರಾಂಗದೆಯ ಪ್ರೀತಿಗೂ ಸಹ ಅವನು ಮುಮ್ಮಲ ಮರುಗಿ ಮಾರು ಹೋಗಿ ಅಲ್ಲಿಯೇ ಕೆಲವು ದಿನಗಳವರೆಗೆ ತಂಗಿ ಮತ್ತೆ ಸ್ವಲ್ಪ ದಿನಗಳ ನಂತರ ತನ್ನ ಪ್ರಯಾಣವನ್ನು ಮುಂದುವರಿಸುತ್ತಾನೆ. ಹೀಗೆ ಎಲ್ಲ ಕಡೆ ಸುತ್ತಾಡಿ ಮತ್ತೆ ತನ್ನ ರಾಜ್ಯವನ್ನು ಬಂದು ತಲುಪುತ್ತಾನೆ ಅರ್ಜುನ. ನಂತರ ದುರ್ಯೋಧನನ ದುರ್ಬುದ್ಧಿಯಿಂದ ಏನಾದರೂ ಮಾಡಿ ಇಂದ್ರಪ್ರಸ್ಥವನ್ನು ವಶಪಡಿಸಿಕೊಳ್ಳಬೇಕು ಎಂಬ ದುರ್ಬುದ್ಧಿ ಶಕುನಿ ಹಾಗೂ ದುರ್ಯೋಧನನ ಕೆಟ್ಟ ಬುದ್ಧಿಯಿಂದ ಪಾಂಡವರನ್ನು ಹಸ್ತಿನಾಪುರಕ್ಕೆ ಕರೆಸಿ ಅಲ್ಲಿ ದ್ರೌಪದಿಯ ವಸ್ತ್ರಾಭರಣದಂಥ ದುಷ್ಟ ಕೃತ್ಯವನ್ನು ನಡೆಸಿ ಮಹಾಭಾರತ ಯುದ್ಧ ನಡೆಯುವಂತೆ ಮಾಡುತ್ತಾರೆ. ಹೀಗೆ ಕೌರವರು ತಮ್ಮ ರಾಜ್ಯವನ್ನೆಲ್ಲ ಕಳೆದುಕೊಂಡು ಹದಿಮೂರು ವರ್ಷ ವನವಾಸ ಹಾಗೂ ಒಂದು ವರ್ಷ ಅಜ್ಞಾತವಾಸವನ್ನು ಮುಗಿಸಿ ಬಂದು ತಮ್ಮ ರಾಜ್ಯವನ್ನು ತಮಗೆ ಬಿಟ್ಟುಕೊಡಿ ಎಂದು ಕೌರವರನ್ನು ಕೇಳಿದಾಗ ಕೌರವರು ಬಿಡಲೊಪ್ಪಲಿಲ್ಲದಾಗ ಕೃಷ್ಣನು ಸಂಧಾನ ಮಾಡಿದರೂ ಯಾವುದೇ ಕಾರಣಕ್ಕೂ ನಾಲ್ಕು ಗುಲುಗಂಜಿಯಷ್ಟು ಭೂಮಿಯನ್ನು ಕೊಡುವುದಿಲ್ಲ ಎಂದು ದುರ್ಯೋಧನನು ಹೇಳುತ್ತಾನೆ. ನಂತರ ಯುದ್ಧ, ಮಹಾಭಾರತದ ಯುದ್ಧ ಪ್ರಾರಂಭವಾಗುತ್ತದೆ. ಈ ಮಹಾಭಾರತದ ಯುದ್ಧ ಹದಿನೆಂಟು ದಿನಗಳ ಕಾಲ ಘನಘೋರವಾಗಿ ನಡೆಯುತ್ತದೆ. ಕೊನೆಗೆ ಭೀಷ್ಮ, ಕರ್ಣ, ಗುರುದ್ರೋಣ, ದುರ್ಯೋಧನ ಹಾಗೂ ಅವನ ನೂರು ಸಹೋದರರು ಎಲ್ಲರೂ ಸಹ ಮಹಾಭಾರತದ ಯುದ್ಧದಲ್ಲಿ ಹತರಾಗುತ್ತಾರೆ. ಇಂಥ ಘನಘೋರ ಯುದ್ಧದಲ್ಲಿ ಪಾಂಡವರು ಮಾತ್ರ ಬದುಕುಳಿಯುತ್ತಾರೆ. ಹಾಗೆ ಪಾಂಡವರ ಮಕ್ಕಳಾದ ವೀರ ಅಭಿಮನ್ಯು ಹಾಗೂ ಐದು ಜನ ದ್ರೌಪದಿ ಪುತ್ರರು ಸಹ ಹತರಾಗುತ್ತಾರೆ. ಕೊನೆಗೆ ಪಾಂಡವರು ಯುದ್ಧದಲ್ಲಿ ಜಯಿಸಿ ಧರ್ಮವನ್ನು ಎತ್ತಿ ಹಿಡಿಯುತ್ತಾರೆ ಹಿಡಿಯುತ್ತಾರೆ. ಹಾಗೆ ಹಸ್ತಿನಾಪುರದ ಚಕ್ರವರ್ತಿಯಾಗಿ ಯುಧಿಷ್ಠಿರನು ಪಟ್ಟಾಭಿಷಿಕ್ತವಾಗುತ್ತಾನೆ. ಅದು ಯುಧಿಷ್ಠಿರನ ಪಟ್ಟಾಭಿಷೇಕದ ನಂತರ ಪಾಂಡವರು ಒಂದು ಅಶ್ವಮೇಧ ಯಾಗವಾಗಿ ಯಾಗವನ್ನು ಕೈಗೊಳ್ಳುತ್ತಾರೆ. ಆ ಯಾಗ ಕುದುರೆಯ ಜವಾಬ್ದಾರಿಯನ್ನು ಅರ್ಜುನ ಹಾಗೂ ಕರ್ಣನ ಮಗನಾದ ವೃಷಕೇತು ವಹಿಸಿಕೊಳ್ಳುತ್ತಾರೆ. ಆ ಯಜ್ಞ ಅಶ್ವದ ಹಿಂದೆ ಅವರು ಹೊರಡುತ್ತಾರೆ. ಆ ಯಜ್ಞ ಅಶ್ವವು ಹೋಗು ಎಲ್ಲ ರಾಜ್ಯಗಳನ್ನು ಸುತ್ತಾಡುತ್ತಾ ಸುತ್ತಾಡುತ್ತಾ ಹೋಗಿ ಕೊನೆಗೆ ಮಣಿಪುರವನ್ನು ತಲುಪುತ್ತದೆ. ಇತ್ತ ಚಿತ್ರಾಂಗತೆಗೆ ಅರ್ಜುನನ ಮಗನಾದ ಬಬ್ರುವಾಹನನು ಜನ್ಮ ತಾಳಿರುತ್ತಾನೆ. ಅವನು ಬೆಳೆದು ದೊಡ್ಡವನಾಗಿ ತನ್ನ ತಾಯಿ ಚಿತ್ರಾಂಗದೆ ಮತ್ತು ತಾತ ಚಿತ್ರವಾಹನ ಜೊತೆಯಲ್ಲಿ ಯುದ್ಧ ಕೌಶಲ್ಯದಲ್ಲಿ ತಂದೆಯಂತೆಯೇ ಅತ್ಯಂತ ಪ್ರಾವೀಣ್ಯತೆಯನ್ನು ಪಡೆದಿರುತ್ತಾನೆ. ಅವನು ತಂದೆಯಂತೆಯೇ ಶೌರ್ಯ ಧೈರ್ಯಕ್ಕೆ ಹೆಸರಾಗಿದ್ದು ಪ್ರಪಂಚದಲ್ಲೇ ಇವನು ಒಬ್ಬ ಒಳ್ಳೆಯ ಒಳ್ಳೆಯ ಧನುರ್ಧರನಾಗಿರುತ್ತಾನೆ. ಹಾಗೆ ಆ ರಾಜ್ಯವನ್ನು ತಾನೇ ನೋಡಿಕೊಳ್ಳುತ್ತಿರುತ್ತಾನೆ. ಹೀಗಿರುವಾಗ ಪಾ ಅಶ್ವಮೇಧ ಕುದುರೆಯು ಮಣಿಪುರವನ್ನು ತಲುಪಿರುತ್ತದೆ. ಆಗ ವಿಷಯ ತಿಳಿಯದೆ ಅವನು ಹೋಗಿ ಆ ಅಶ್ವಮೇಧ ಕುದುರೆಯನ್ನು ಕಟ್ಟಿ ಹಾಕುತ್ತಾನೆ. ಸ್ನೇಹಿತರೆ, ನಿಯಮಗಳ ಪ್ರಕಾರ ಅಶ್ವಮೇಧ ಕುದುರೆಯನ್ನು ಕಟ್ಟಿದವರು ಅಶ್ವಮೇಧ ಯಾಗ ಮಾಡುವವರ ಜೊತೆ ಸೆಣಸಾಡಬೇಕು, ಯುದ್ಧ ಮಾಡಿ ಗೆಲ್ಲಬೇಕು ಅಥವಾ ಸೋಲಬೇಕು. ಸೋತರೆ ಅವರಿಗೆ ತಮ್ಮ ರಾಜ್ಯವನ್ನು ಅರ್ಪಿಸಿ ಕಪ್ಪ ಕಾಣಿಕೆಗಳನ್ನು ಕೊಡಬೇಕು. ಒಂದು ವೇಳೆ ಯುದ್ಧ ಬೇಡವೆಂದರೆ ಮೊದಲೇ ಶರಣಾದರೂ ಸಹ ಅವರಿಗೆ ಕಪ್ಪ ಕಾಣಿಕೆಗಳನ್ನು ಕೊಡಬೇಕು ಹಾಗೂ ಅವರಿಗೆ ಅವರ ರಾಜ್ಯವನ್ನು ಕೊಡಬೇಕಾಗುತ್ತದೆ.
ವೃಷಕೇತುವಿಗೆ ಅಶ್ವಮೇಧ ಕುದುರೆಯನ್ನು ಮಣಿಪುರದ ರಾಜ ಬಬ್ರುವಾಹನನು ಕಟ್ಟಿ ಹಾಕಿದ್ದಾನೆ ಎಂಬ ವಿಷಯ ತಿಳಿದು ಅವರ ಆಸ್ಥಾನಕ್ಕೆ ಹೋಗುತ್ತಾನೆ. ಅವರ ಆಸ್ಥಾನಕ್ಕೆ ಹೋಗಿ, ನಾವು ಪಾಂಡವರು ಹಾಗೂ ನಾವು ಅಶ್ವಮೇಧ ಯಾಗವನ್ನು ಮಾಡುತ್ತಿದ್ದೇವೆ. ಪ ಕುರಿ ಆ ಅಶ್ವಮೇಧ ಕುದುರೆಯ ರಕ್ಷಣೆಗಾಗಿ ನಾನು ಕರ್ಣನ ಮಗ ವೃಷಕೇತು ಹಾಗೂ ಮಧ್ಯಮ ಪಾಂಡವ ನಮ್ಮ ಚಿಕ್ಕಪ್ಪ ಅರ್ಜುನ ಅವರು ಬಂದಿದ್ದಾರೆ ಅಂದು ಹೇಳುತ್ತಾನೆ. ಆಗ ಸರಿ, ಅದಕ್ಕೆ ನಾವೇನು ಮಾಡಬೇಕು ಎಂದು ಬಬ್ರುವಾಹನನು ಕೇಳುತ್ತಾನೆ. ಆಗ ವೃಷಕೇತುವು ನಮಗೆ ಶರಣಾಗಿ ಕಪ್ಪವನ್ನು ಕೊಡಿ, ಯುದ್ಧ ಬೇಡ ಎಂದು ಹೇಳುತ್ತಾನೆ. ಯಾಕೆ ನಿಮಗೆ ಯುದ್ಧವೆಂದರೆ ಭಯವೇ ಎಂದು ಹೇಳುತ್ತಾನೆ ಬಬ್ರುವಾಹನ. ಭಯವಲ್ಲ, ಬಂದಿರುವವರು ಯಾರೆಂದು ನಿನಗೆ ತಿಳಿದಿದೆಯೇ ಎಂದು ಕೇಳುತ್ತಾನೆ. ಆಗ ಗೊತ್ತಿದೆ ನನಗೆ ಬಂದಿರುವವರು ಯಾರೆಂದು, ಮಧ್ಯಮ ಪಾಂಡವ ಪಾರ್ಥ ಅರ್ಜುನ ಬಂದಿದ್ದಾನೆ ಎಂದು ನನಗೂ ತಿಳಿದಿದೆ. ಹಾಗೆ ನೀನು ವೀರ ಯೋಧ ಶೂರ ಕರ್ಣನ ಮಗನಾಗಿ ನಿನಗೆ ಈ ರೀತಿಯ ಮಾತುಗಳು ಶೋಭೆ ತರುವುದಿಲ್ಲ ವೃಷಕೇತು. ಎಂತಹ ಯೋಧ, ಪ್ರಪಂಚದಲ್ಲೇ ಪ್ರಖ್ಯಾತ ಧನುರ್ಧರಿ ಅಂತನ ಮಗನಾಗಿ ಹೀಗೆ ನಿನ್ನ ಚಿಕ್ಕಪ್ಪನನ್ನು ಹೊಗಳು ಭಟ್ಟರಂತೆ ಹೊಗಳುತ್ತಿದ್ದೀಯಲ್ಲ ಎಂದು ಹೇಳುತ್ತಾನೆ. ಹೋಗು, ನಿನ್ನ ಚಿಕ್ಕಪ್ಪನಿಗೆ ಹೇಳು, ನಾನು ಅಶ್ವಮೇಧ ಕುದುರೆಯನ್ನು ಕಟ್ಟಿರುವುದು ಬಿಡುವುದಕ್ಕಲ್ಲ, ನಾನು ಅವರೊಂದಿಗೆ ಸೆಣಸುತ್ತೇನೆ ಎಂದು ಹೇಳು ಎಂದು ಹೇಳಿ ಕಳಿಸುತ್ತಾನೆ. ಆಗ ವೃಷಕೇತು ಬಂದು ಅರ್ಜುನನಿಗೆ ಬಬ್ರುವಾಹನ ಹೇಳಿದ ಎಲ್ಲ ವಿಷಯಗಳನ್ನು ವಿಸ್ತಾರವಾಗಿ ತಿಳಿಸುತ್ತಾನೆ. ಆಗ ಅರ್ಜುನನಿಗೆ ಕೆಂಡದಂಥ ಕೋಪ ಬರುತ್ತದೆ. ಇತ್ತ ಅಶ್ವಮೇಧ ಕುದುರೆಯನ್ನು ಕಟ್ಟಿಹಾಕಿ ವೀರ ಶೌರ್ಯದಿಂದ ತನ್ನ ತಾಯಿಯ ಬಳಿ ಹೋಗುತ್ತಾನೆ. ತನ್ನ ತಾಯಿಯ ಬಳಿಯೇ ಹೋಗಿ ಅವನು ಒಂದು ಅಶ್ವಮೇಧ ಕುದುರೆ ಬಂದಿರುವುದಾಗಿ ರಾಜ್ಯಕ್ಕೆ ಹಾಗೂ ಅದನ್ನು ನಾನು ಕಟ್ಟಿ ಹಾಕಿರುವುದಾಗಿ ತನ್ನ ತಾಯಿಗೆ ಹೇಳುತ್ತಾನೆ. ಆಗ ಅವರ ತಾಯಿಯು, ಭಲೇ ಕುಮಾರ, ನೀನು ನಿನ್ನ ಶೌರ್ಯತ್ವಕ್ಕೆ ನಿನ್ನ ತಂದೆಯಂತೆಯೇ ಒಳ್ಳೆಯ ಕೆಲಸವನ್ನೇ ಮಾಡಿರುವೆ. ಸದಾ ಯುದ್ಧಕ್ಕಾಗಿ ಆತುರಿತಿರುವ ನಿನಗೆ ಒಂದು ಇದು ಒಂದು ಸದವಕಾಶ ದೊರೆತಿದೆ ಎಂದು ಹೇಳುತ್ತಾಳೆ ಅವರ ತಾಯಿ. ಆಗ ಅವರ ತಾಯಿಯು ಕೇಳುತ್ತಾಳೆ ಚಿತ್ರಾಂಗದೆಯು, ಹೌದು, ಈಗ ಅಶ್ವಮೇಧ ಯಾಗವನ್ನು ಮಾಡುತ್ತಿರುವವರು ಯಾರು ಎಂದು ಕೇಳಿದಾಗ ಬಬ್ರುವಾಹನನು ಹೇಳುತ್ತಾನೆ, ಅದೇ ಆ ಹಸ್ತಿನಾಪುರದ ಚಕ್ರವರ್ತಿಯಾದ ಯುಧಿಷ್ಠಿರರು ಅಶ್ವಮೇಧ ಯಾಗವನ್ನು ಮಾಡುತ್ತಿದ್ದಾರೆ ಎಂದು ಹೇಳುತ್ತಾನೆ. ಆ ಪಾಂಡವರೇ, ಹಾಗಾದರೆ ಅಶ್ವಮೇಧ ಕುದುರೆಯ ರಕ್ಷಣೆಗೆ ಬಂದಿರೋರು ಯಾರು ಪುತ್ರ ಎಂದು ಕೇಳಿದಾಗ ಅವನು ಹೇಳುತ್ತಾನೆ, ಅಶ್ವಮೇಧ ಕುದುರೆಯ ರಕ್ಷಣೆಗಾಗಿ ಮಹಾದಾನಶೂರ ಕರ್ಣನ ಮಗನಾದ ವೃಷಕೇತು ಹಾಗೂ ಅವರ ಚಿಕ್ಕಪ್ಪ ಮಧ್ಯಮ ಪಾಂಡವ ಪಾರ್ಥ ಬಂದಿದ್ದಾನೆ ಎಂದು ಹೇಳುತ್ತಾನೆ. ಆಗ ಚಿತ್ರಾಂಗದೆಗೆ ಎಲ್ಲಿಲ್ಲದ ಸಂತೋಷವಾಗುತ್ತದೆ. ಆಗ ಅವಳು ಬಬ್ರುವಾಹನಿಗೆ, ಈ ನೀನು ತಪ್ಪು ಕೆಲಸ ಮಾಡಿರುವೆ ಕಂದ, ದಯಮಾಡಿ ಆ ಅಶ್ವಮೇಧ ಕುದುರೆಯನ್ನು ಬಿಟ್ಟು ಅವರಿಗೆ ಹೋಗಿ ಶರಣಾಗು ಎಂದು ಹೇಳುತ್ತಾಳೆ. ಆಗ ಅವನು, ಅಮ್ಮ ಏನು ಹೇಳುತ್ತಿರುವೆ, ನಾನು ನಾ ಅಶ್ವಮೇಧ ಕುದುರೆಯನ್ನು ಹೋರಾಡಲು ಕಟ್ಟಿ ಹಾಕಿರುವೆ. ಈಗ ನಾನು ಅವರಿಗೆ ಸೋತು ಶರಣಾಗಿ ಅವರ ಕಾಲಿಗೆ ಬೀಳಲೆ ಎಂದು ಕೇಳುತ್ತಾನೆ. ಆಗ ಅವರ ತಾಯಿಯು ಹೇಳುತ್ತಾಳೆ, ಪುತ್ರ, ನೀನು ಯಾವಾಗಲೂ ಕೇಳುತ್ತಿದ್ದೀಯಲ್ಲ ನಿನ್ನ ತಂದೆ ಯಾರು, ತಂದೆ ಯಾರು ಅಂತ, ಆ ಮಧ್ಯಮ ಪಾಂಡವ ಪಾರ್ಥನೇ ನಿನ್ನ ತಂದೆ ಎಂದು ಹೇಳಿಬಿಡುತ್ತಾಳೆ. ಆಗ ಬಬ್ರುವಾಹನಿಗೆ ಎಲ್ಲಿಲ್ಲದ ಸಂತೋಷವಾಗುತ್ತದೆ. ಮಧ್ಯಮ ಪಾಂಡವ ಪ ಅರ್ಜುನನೇ ನಮ್ಮ ತಂದೆ ಅಂತ ಅವನಿಗೆ ತುಂಬ ಅತೀವ ಸಂತೋಷವಾಗುತ್ತದೆ. ಆಗ ಅವನು ತಡ ಮಾಡದೆ ಪಾಂಡವರ ಕುಟೀರಕ್ಕೆ ದ ಎಲ್ಲ ಸೈನಿಕರ ಸಮೇತ ಸ ಫಲಪುಷ್ಪಗಳನ್ನು ತೆಗೆದುಕೊಂಡು ಹೋಗುತ್ತಾನೆ. ಫಲಪುಷ್ಪಗಳನ್ನು ತೆಗೆದುಕೊಂಡು ಹೋಗಿ ಅರ್ಜುನನನ್ನು ಪಾದವನ್ನು ತೊಳೆದು ಅವನ ಪಾದವನ್ನು ಪೂಜೆ ಮಾಡಿ ಶರಣಾಗುತ್ತಾನೆ. ಆಗ ಶರಣಾಗಿ, ದಯವಿಟ್ಟು ನನ್ನ ಕ್ಷಮಿಸಿ, ನಾನು ತಪ್ಪು ಕಾರ್ಯವನ್ನು ಮಾಡಿದೆ ಎಂದು ಅರ್ಜುನನ ಕಾಲಿಗೆ ಎರಗುತ್ತಾನೆ. ಆಗ ಅರ್ಜುನನು ಅವನಿಗೆ, ಏನು ತುಂಬ ಜೋರು ಜೋರಾಗಿ ಮಾತಾಡಿದೆಯಂತೆ, ಈಗ ಯಾಕೆ ನಿನ್ನ ಶೌರ್ಯ ಎಲ್ಲಿ ಹೋಗಿತು ಎಂದು ಕೇಳುತ್ತಾನೆ. ಆಗ ಬಬ್ರುವಾಹನು, ದಯವಿಟ್ಟು ಕ್ಷಮೆ ಇರಲಿ, ನನ್ನ ಶೌರ್ಯಕ್ಕೆ ಅಥವಾ ನಿಮಗೆ ಭಯದಿಂದ ಬಂದು ನಾನು ಶರಣಾಗಿಲ್ಲ, ಆದರೆ ನನ್ನ ತಂದೆಯ ಎದುರೇ ನಾನು ಯುದ್ಧ ಮಾಡಲಾರೆ ಎಂದು ಹೇಳುತ್ತಾನೆ. ಆ ತಂದೆಯೇ, ಯಾರು ನಿನ್ನ ತಂದೆ ಎಂದು ಕೇಳುತ್ತಾನೆ ಅರ್ಜುನ. ಇದೇನು ಮಾತಾಡುತ್ತಿರುವಿರಿ ತಂದೆಯೇ, ನೀವೇ ನನ್ನ ಪಿತೃ. ನನ್ನ ತಾಯಿ ಚಿತ್ರಾಂಗದೆಯನ್ನು ನೀವು ಮಣಿಪುರಕ್ಕೆ ಬಂದಾಗ ವರಿಸಿದ್ದು, ಅವರ ಮಗುವಾಗಿ ನಾನು ಜನಿಸಿ ಈಗ ಇಷ್ಟೆತ್ತರ ಬೆಳೆದಿರುವೆ ಹಾಗೂ ಈ ರಾಜ್ಯವನ್ನು ನಾನೇ ಆಡಳಿತವನ್ನು ನಡೆಸುತ್ತಿರುವೆ ಎಂದು ಹೇಳಿಕೊಳ್ಳುತ್ತಾನೆ. ಆಗ ಕೋಪಗೊಂಡ ಅರ್ಜುನ, ಯಾರು ಯಾರು ನಿನ್ನ ತಂದೆ, ಯಾರ ಹತ್ತಿರ ಬಂದು ಏನು ಮಾತನಾಡುತ್ತಿರುವೆ ಎಂದು ತಿಳಿದಿರುವೆಯಾ? ನಾನು ಯಾರು? ನಾನು ಮಧ್ಯಮ ಪಾಂಡವ ಅರ್ಜುನ. ನ ನಿನ್ನ ತಾಯಿ ಯಾರು ಚಿತ್ರಾಂಗದೆ ಎಂದು ಕೇಳುತ್ತಾನೆ. ಅಯ್ಯೋ, ಏನು ಮಾತನಾಡುತ್ತಿರುವೆ ಪಿತೃವೇ, ನೀವೇ ನನ್ನ ತಂದೆ, ಚಿತ್ರಾಂಗದೆಯೇ ನನ್ನ ತಾಯಿ ಎಂದು ಹೇಳುತ್ತಾನೆ. ಯಾವ ಚಿತ್ರಾಂಗದೆ? ಯಾರು ನನಗೆ ಗೊತ್ತಿಲ್ಲ. ಹೋಗು, ನಿನ್ನ ತಾಯಿಯನ್ನು ಕೇಳು, ನಿಮ್ಮ ತಂದೆ ಯಾರು ಎಂದು ಸರಿಯಾಗಿ ಹೇಳು ಎಂದು. ಅದನ್ನು ಬಿಟ್ಟು ಮಧ್ಯಮ ಪಾಂಡವ ನಿನ್ನ ತಂದೆ ಎಂದು. ಆಗ ಬಬ್ರುವಾಹನನು ಅಳುತ್ತಾ, ಅಂದರೆ ಕಣ್ಣಿನಲ್ಲಿ ನೀರನ್ನು ತುಂಬಿಕೊಂಡು ತುಂಬ ನೋವಿನಿಂದ ಹೇಳುತ್ತಾನೆ, ತಂದೆಯೇ, ಆ ರೀತಿ ಮಾತನಾಡಬೇಡಿ, ನಮ್ಮ ತಾಯಿಯ ಬಗ್ಗೆ ಕೆಟ್ಟದಾಗಿ ಮಾತನಾಡಬೇಡಿ. ನನ್ನ ತಾಯಿಯು ನನ್ನ ಚಿಕ್ಕಂದಿನಿಂದ ನೋಡಿದ್ದೇನೆ, ನಿಮ್ಮನ್ನು ದೇವರ ರೀತಿ ಪೂಜಿಸುತ್ತಾರೆ, ಪ್ರತಿ ನಿತ್ಯವೂ ಪ್ರತಿ ಕ್ಷಣವೂ ನಿಮ್ಮದೇ ಧ್ಯಾನ ಮಾಡುತ್ತಿರುತ್ತಾರೆ. ಅಂಥವರ ಬಗ್ಗೆ ನೀವು ಈ ರೀತಿ ಕೆಟ್ಟ ನಿಂದನೆ ಮಾಡಬೇಡಿ. ನೀವೇ ನನ್ನ ತಂದೆ ಎಂದು ಅವರೇ ಹೇಳಿ ಕಳಿಸಿದ್ದಾರೆ. ನಾನು ನಿಮ್ಮ ಅಶ್ವಮೇಧ ಕುದುರೆಯನ್ನು ಕಟ್ಟಿದ್ದೇನೆ ಎಂದು ತಾಯಿ ಹತ್ತಿರ ಹೋಗಿ ಹೇಳಿದಾಗ ಅವರು ಯಾರ ಕುದುರೆ, ಯಾರು ಅಶ್ವಮೇಧ ಮಾಡುತ್ತಿದ್ದಾರೆ ಎಂದು ಕೇಳಿದರು. ಮೊದಲು ನಾನು ಪಾಂಡವರ ರಾಜನಾದ ಚಕ್ರವರ್ತಿ ಯುಧಿಷ್ಠಿರನು ಚಕ್ರ ಅಶ್ವಮೇಧ ಯಾಗವನ್ನು ಮಾಡುತ್ತಿದ್ದಾನೆ ಎಂದು ಹೇಳಿದಾಗ ಅದರ ಜೊತೆ ಬಂದಿರುವವರು ಯಾರು ಎಂದು ಕೇಳಿದರು. ಆಗ ಮಧ್ಯಮ ಪಾಂಡವ ಅರ್ಜುನ ಎಂದು ಹೇಳಿದೆ. ಆಗ ಅವರಲ್ಲಿ ಆದ ಸಂತೋಷವನ್ನು ನಾನು ನೋಡಿ ನನ್ನ ಕಣ್ಣಿನ ಆನಂದ ಬಾಷ್ಪವೇ ಬಂದಿತು.
ಅವರೇ ನನಗೆ ನಿಮ್ಮ ತಂದೆ ಮಧ್ಯಮ ಪಾಂಡವ, ದಯವಿಟ್ಟು ಮೊದಲು ಹೋಗಿ ಆ ಅಶ್ವಮೇಧ ಕುದುರೆಯನ್ನು ಬಿಚ್ಚಿಬಿಡು ಎಂದು ಹೇಳಿ ಕಳಿಸಿದ್ದು. ಅದರಿಂದಲೇ ನಾನು ಇಲ್ಲಿಗೆ ನನ್ನ ಪರಿವಾರ ಸಮೇತ ಫಲಪುಷ್ಪಗಳೊಂದಿಗೆ ಬಂದು ನಿಮ್ಮ ಪಾದ ಪೂಜೆಯನ್ನು ಮಾಡಿ ತಂದೆ ಎಂದು ನಿಮ್ಮನ್ನು ಸೇವೆಗೆ ಕರೆದುಕೊಂಡು ಹೋಗಲು ಬಂದಿರುವೆ ಎಂದು ಹೇಳುತ್ತಾನೆ. ಮೊದಲೇ ಕೋಪದಲ್ಲಿದ್ದ ಅರ್ಜುನ ಮತ್ತಷ್ಟು ಕ್ರೋಧಗೊಂಡು, ಹೇ ಬಬ್ರುವಾಹನ, ಯಾರನ್ನು ತಂದೆ ಎಂದು ಕರೆಯುತ್ತೀಯ? ನಾನ್ಯಾರು ತಿಳಿದಿದೆ ನಿನಗೆ? ನಾನು ಮಧ್ಯಮ ಪಾಂಡವ, ಶಿವನಿಂದ ಪಾಶುಪತಾಸ್ತ್ರವನ್ನು ಗೆದ್ದಂಥ ಪಾರ್ಥ. ನನ್ನನ್ನು ನಿನ್ನ ತಂದೆ ಎಂದು ಕರೆಯುತ್ತೀಯೆ. ನೀನು ನನಗೆ ತಿಳಿದಿರುವಂತೆ ಯಾರೋ ಚಾರುಣಿಯ ಮಗನಿರಬೇಕು ಎಂದು ಹೇಳುತ್ತಾನೆ. ಆಗ ಬಬ್ರುವಾಹನ ತನ್ನ ಎರಡು ಕಿವಿಗಳನ್ನು ಮುಚ್ಚಿಕೊಂಡು, ಚಾರುಣಿಯ ಮಗ, ಚಾರುಣಿಯ ಮಗ, ಈ ಮಾತೃನಿಂದನೆಯನ್ನು ನಾನು ಸಹಿಸಲಾರೆ. ತಂದೆಯೇ, ನಿಮ್ಮ ಬಾಯಿಯಿಂದ ಇಂಥ ಮಾತುಗಳನ್ನು ನಾನು ಅಪೇಕ್ಷಿಸಿರಲಿಲ್ಲ. ನೀವು ಶಾಂತವಾಗಿದ್ದ ಸಮುದ್ರವನ್ನು ಕೆಣಕಿದ್ದೀರಾ, ಹಾಗೆ ಅದು ಉಕ್ಕಿ ಬರುವ ಪ್ರವಾಹವನ್ನು ನೋಡುತ್ತೀರಾ, ಆದರೆ ಸಿಡಿಲು ಗುಡುಗುಗಳನ್ನು ನೋಡಲು ಪ್ರಯತ್ನಿಸುತ್ತಿದ್ದೀರಾ. ನನ್ನ ಮಾತೃನಿಂದನೆಯನ್ನು ನಾನು ಯಾವತ್ತೂ ಸಹಿಸಲಾರೆ. ಹೇಳು ಪಾರ್ಥ, ನಿನಗೆ ನಾನು ಸರಿಯಾದ ಪಾಠವನ್ನೇ ಕಲಿಸುತ್ತೇನೆ. ನಿನ್ನನ್ನು ಯುದ್ಧದಲ್ಲಿ ಸೋಲಿಸಿ ನನ್ನ ತಾಯಿ ಪಾವಿತ್ರ್ಯಳು, ಪತಿವ್ರತೆ ಎಂದು ಇಡೀ ಜಗತ್ತಿಗೆ ತೋರಿಸುತ್ತೇನೆ. ಈ ಯುದ್ಧ ನನ್ನ ತಾಯಿಯ ಪಾವಿತ್ರ್ಯತೆಗಾಗಿ ಈ ಯುದ್ಧವನ್ನು ಮಾಡೇ ಮಾಡುತ್ತೇನೆ ಎಂದು ಕೋಪದಿಂದ ಅಲ್ಲಿಂದ ಹೊರಟು ಹೋಗುತ್ತಾನೆ ಬಬ್ರುವಾಹನ. ಹೊರಟ ಬಬ್ರುವಾಹನ ಸೀದಾ ತನ್ನ ತಾಯಿಯ ಅಂತಃಪುರಕ್ಕೆ ಹೋಗುತ್ತಾನೆ. ತನ್ನ ತಾಯಿ ಚಿತ್ರಾಂಗದೆಗೆ ಹೇಳುತ್ತಾನೆ, ಅಮ್ಮ, ಅವರು ಮನುಷ್ಯರಲ್ಲಮ್ಮ. ಅವರ ಬಾಯಿಯಿಂದ ಎಂಥ ಕೆಟ್ಟ ಪದವನ್ನು ಬಳಸಿದರು ನಿನ್ನ ಮೇಲೆ ಎಂದರೆ, ಅದಕ್ಕಾಗಿಯೇ ನಾನು ಕ್ರೋಧಗೊಂಡು ಅವರ ಹತ್ತಿರ ಸವಾಲಾಕಿ ಬಂದಿದ್ದೇನೆ. ಹಾಗೆ ಅವರನ್ನು ಯುದ್ಧದಲ್ಲಿ ಸೋಲಿಸಿ ನಿನ್ನ ಪಾವಿತ್ರ್ಯಳು ಎಂದು ಜಗತ್ತಿಗೆ ನಿರೂಪಿಸುತ್ತೇನೆ ಎಂದು ಹೇಳಿ ಬಂದಿದ್ದೇನೆ ಅಮ್ಮ. ಆ ಪದವನ್ನು ನನ್ನ ಬಾಯಿಯಿಂದ ಹೇಳಲು ಸಾಧ್ಯವಿಲ್ಲ ತಾಯಿ. ಅಂಥ ಕೆಟ್ಟ ಪದವನ್ನು ಬಳಸಿದ್ದಾರೆ. ನೀನು ಚಾರುಣಿಯಂತೆ, ನಾನು ನಿನ್ನ ಚಾರುಣಿಯಿಂದ ಹುಟ್ಟಿದವನಂತೆ. ಈ ರೀತಿ ನಮ್ಮನ್ನು ನಿಂದಿಸಿದ್ದಾನೆ ಆ ಪಾರ್ಥ. ಆ ಪಾರ್ಥನ ಮಾತೃನಿಂದನೆಗೆ ನಾನು ಸರಿಯಾದ ಉತ್ತರ ಕೊಡಲೇಬೇಕು ತಾಯಿ. ದಯವಿಟ್ಟು ಕ್ಷಮಿಸು, ನಾನು ಯುದ್ಧವನ್ನು ಮಾಡಲಿದ್ದೇನೆ ಎಂದು ಹೇಳಿ ಅಲ್ಲಿಂದ ಹೊರಟು ಹೋಗುತ್ತಾನೆ. ಇತ್ತ ಕಡೆ ಚಿತ್ರಾಂಗದೆಯು ಆ ಮಾತನ್ನು ಕೇಳಿ, ಶಿವಶಿವ, ಎಂಥ ಮಾತು ನನ್ನ ಪತಿ ಬಾಯಲ್ಲಿ ಬಂದಿದೆ, ಏಕೆ ಹೀಗೆ ಮಾತನಾಡಿದರೆ ಎಂದು ಅವಳು ಸಹ ಅಲ್ಲೇ ಅಳಲು ಪ್ರಾರಂಭಿಸುತ್ತಾಳೆ. ನನ್ನ ಪತಿ ದೇವನಿಂದ ಇಂಥ ಮಾತನ್ನು ಕೇಳಲು ನನ್ನ ಜೀವವನ್ನು ಇನ್ನೂ ಉಳಿಸಿದ್ದೇಯ ಶಿವನೇ ಎಂದು ಗೋಳಾಡುತ್ತಾಳೆ. ಇತ್ತ ಮಾರನೇ ದಿನ ಯುದ್ಧವು ಪ್ರಾರಂಭವಾಗುತ್ತದೆ. ಮೊದಲನೇ ದಿನ ಯುದ್ಧದಲ್ಲಿ ಆ ಬಬ್ರುವಾಹನನ ಎದುರಿಗೆ ಅರ್ಜುನನು ವೃಷಕೇತುವನ್ನು ಕಳಿಸುತ್ತಾನೆ. ವೃಷಕೇತುವು ಯುದ್ಧ ಭೂಮಿಯಲ್ಲಿ ಬಂದು ನಿಂತು ಯುದ್ಧ ಮಾಡಲು ಪ್ರಾರಂಭ ಮಾಡುತ್ತಾನೆ. ಆಗ ಬಬ್ರುವಾಹನನು, ಏ ವೃಷಕೇತು, ನೀನೇಕೆ ಬಂದಿರುವೆ? ಎಲ್ಲಿ ನಿನ್ನ ಚಿಕ್ಕಪ್ಪ? ಎದರಿ ಬಿಲ ಸೇರಿದ್ದಾರೆಯೇ ಎಂದು ಕೇಳುತ್ತಾನೆ. ಆಗ ವೃಷಕೇತುವು, ನಿನ್ನಂಥ ಸಣ್ಣ ಹುಳುವನ್ನು ಹೊಸಕಿ ಹಾಕಲು ನನ್ನ ಚಿಕ್ಕಪ್ಪನಂಥ ಪರಾಕ್ರಮಿ ಏಕೆ ಬೇಕು? ನಾನೇ ಸಾಕು, ನಿನ್ನನ್ನು ಹೊಸಕಿ ಹಾಕುವೆ ಎಂದು ಹೇಳುತ್ತಾನೆ ವೃಷಕೇತು. ವೃಷಕೇತು, ಭಲೆ, ನಿನ್ನ ತಂದೆಯ ಶೌರ್ಯಕ್ಕೆ ತಕ್ಕಂತೆಯೇ ಮಾತನಾಡುತ್ತಿರುವೆ. ಇದೇ ನಾನು ನಿನ್ನಿಂದ ಬಯಸಿದ್ದು. ಸರಿ, ಮಾತನ್ನು ನಿಲ್ಲಿಸು, ಯುದ್ಧವನ್ನು ಪ್ರಾರಂಭಿಸು ಎಂದು ಅವನ ಮೇಲೆ ಬಾಣಗಳ ಮಳೆಯನ್ನೇ ಗರಿಯುತ್ತಾನೆ. ಬಬ್ರುವಾಹನನ ಎದುರು ವೃಷಕೇತು ನಿಲ್ಲಲಾರದೆ ತರಗೆಲೆಯಂತೆ ಹಾರಿ ಹೋಗುತ್ತಾನೆ. ವೃಷಕೇತುವು ಯುದ್ಧದಲ್ಲಿ ಹತನಾಗುತ್ತಾನೆ. ಈ ವಿಷಯವನ್ನು ತಿಳಿದ ಅರ್ಜುನನು ಮತ್ತಷ್ಟು ಕ್ರೋಧಗೊಳ್ಳುತ್ತಾನೆ. ಕ್ರೋಧಗೊಂಡು, ನನ್ನ ಪ್ರಿಯ ಭ್ರಾತುನ ಕರ್ಣನ ಮಗನನ್ನು ಕೊಂದನೆ, ಅವನನ್ನು ಬಿಡಲಾರೆ, ನಾಳೆ ಯುದ್ಧದಲ್ಲಿ ಅವನನ್ನು ವಧೆ ಮಾಡುವೆ, ಆ ಬಬ್ರುವಾಹನ ಮದವನ್ನು ಇಳಿಸುತ್ತೇನೆ ಎಂದು ಪಾರ್ಥ ಕೂಗಾಡುತ್ತಾನೆ. ಮಾರನೇ ದಿನ ಯುದ್ಧ ಪ್ರಾರಂಭವಾಗುತ್ತದೆ. ಯುದ್ಧಕ್ಕೆ ಖುದ್ದಾಗಿ ಅರ್ಜುನನೇ ನೇತೃತ್ವವನ್ನು ವಹಿಸಿ ಬರುತ್ತಾನೆ. ತನ್ನ ವೃಷಕೇತುವನ್ನು ಅವನು ವಧೆ ಮಾಡಿದ ಕೋಪದಿಂದ ಜ್ವಲ ಜ್ವಾಲಾಮುಖಿಯಂತೆ ಕುದಿಯುತ್ತಿರುತ್ತಾನೆ ಅರ್ಜುನ. ಬ ಯುದ್ಧ ಭೂಮಿಗೆ ಬಬ್ರುವಾಹನನು ಸಹ ಬರುತ್ತಾನೆ. ಹೇ ಬಬ್ರುವಾಹನ, ನನ್ನ ಪ್ರಿಯ ವೃಷಕೇತುವನ್ನು ವಧೆ ಮಾಡಿದ್ದೀಯ, ನಿನ್ನ ಇವತ್ತು ವಧೆ ಮಾಡೇ ತೀರುತ್ತೇನೆ ಎಂದು ಹೇಳುತ್ತಾನೆ. ಹೇ ಪಾರ್ಥ, ನೀನು ಅವರಿವರನ್ನ ಕೊಂದ ಮಾತ್ರಕ್ಕೆ ಪ್ರಪಂಚದ ಶ್ರೇಷ್ಠ ಬಿಲ್ಲುಧರನೆಂದುಕೊಂಡಿದ್ದೀಯಾ? ಆ ಮಹಾಭಾರತ ಯುದ್ಧದಲ್ಲಿ ನಿನ್ನ ಕಥೆಗಳನ್ನು ನಾನು ಬಹಳಷ್ಟು ಕೇಳಿದ್ದೇನೆ. ಅಲ್ಲಿ ನಿನ್ನನ್ನು ನಿನ್ನ ತಲೆಯನ್ನು ಹಗಲಿರುಳು ಕಾದವನು ಶ್ರೀಕೃಷ್ಣ ಪರಮಾತ್ಮ. ಅವನು ಈಗ ನಿನ್ನ ಜೊತೆಯಲ್ಲಿಲ್ಲ. ಅವನಿರದೆ ಬಂದಿರುವ ನೀನು ನನಗೆ ಒಂದು ಹುಲ್ಲಿಗೆ ಸಮಾನ. ಅಷ್ಟೇ ಅಲ್ಲದೆ ನನ್ನ ಮಾತೃವನ್ನು ಚಾರಣಿ ಎಂದು ನಿಂದಿಸಿದ ಕ್ಷಣವೇ ನಿನ್ನಲ್ಲಿದ್ದ ಎಲ್ಲ ಪುಣ್ಯವೂ ಅಳಿಸಿ ಹೋಗಿದೆ. ನೀನು ಒಬ್ಬ ಸಾಮಾನ್ಯ ಬಿಲ್ಲುದರ. ಈಗ ನೀನು ಪಾರ್ಥನಲ್ಲ, ಅರ್ಜುನನಲ್ಲ, ಯೋಧನಲ್ಲ ಎಂದು ನಿಂದಿಸುತ್ತಾನೆ. ಆ ನನ್ನನ್ನೇ ಈ ರೀತಿ ನಿಂದಿಸುವೆಯಾ? ನಿನ್ನನ್ನು ಇವತ್ತು ವಧೆ ಮಾಡದೆ ಬಿಡೆನು ಎಂದು ಅಹಂಕಾರದಿಂದ ಅರ್ಜುನನು ಹೇಳುತ್ತಾನೆ. ನಿನ್ನಲ್ಲಿ ಆ ಶಕ್ತಿ ಇಲ್ಲ ಅರ್ಜುನ. ಈಗ ನನ್ನ ಮಾತೃವನ್ನು ಯಾವಾಗ ನಿಂದನೆ ಮಾಡಿದೆ ಆವಾಗಲೇ ನಿನ್ನ ಶಕ್ತಿ ಎಲ್ಲ ಹುದುಗಿ ಹೋಗಿದೆ ಎಂದು ಹೇಳುತ್ತಾನೆ ಬಬ್ರುವಾಹನ. ಈ ರೀತಿ ಬಬ್ರುವಾಹನ ಮತ್ತು ಅರ್ಜುನನಲ್ಲಿ ಮಾತಿನ ಚಕಮಕಿಯು ನಡೆಯುತ್ತದೆ. ಮಾತಿನ ಚಕಮಕಿಯ ನಂತರ ಅರ್ಜುನನು, ನಿನ್ನನ್ನು ನನ್ನನ್ನು ಏನೆಂದು ತಿಳಿದಿರುವೆ ನೀನು? ನಾನು ಆ ಮಹಾದೇವನ ಜೊತೆಯೇ ಹೋರಾಡಿ ಆ ಪಾಶುಪತ ಅಸ್ತ್ರವನ್ನು ಪಡೆದವನು ಎಂದು ಹೇಳುತ್ತಾನೆ. ನನಗೆ ಗೊತ್ತಿಲ್ಲವೇ ಪಾಶುಪತ ಅಸ್ತ್ರವನ್ನು ಪಡೆದ ರೀತಿ ಯಾವುದೆಂದು? ಮಹಾದೇವನು ನಿನ್ನ ಬಳಿ ಸುಮ್ಮನೆ ಯುದ್ಧವನ್ನು ಮಾಡಿ ಪಾಶುಪತವನ್ನು ಕೊಟ್ಟಿರುವುದು. ಮಹಾದೇವನ ಎದುರು ನೀನು ನಿಲ್ಲಲು ಆಗುತ್ತದೆಯಾ? ಅವನು ದೇವಾದಿ ದೇವ, ಅವನೆದುರು ನೀನು ಯುದ್ಧ ಮಾಡಲು ಆಗುತ್ತದೆಯಾ ಎಂದು ಕೇಳುತ್ತಾನೆ. ಏ ಮಗುವೆ, ನಿನಗೆ ಗೊತ್ತಿಲ್ಲ ನನ್ನ ಶಕ್ತಿ, ಈಗ ತೋರುತ್ತೇನೆ ನೋಡು. ಮಹಾಭಾರತ ಯುದ್ಧದಲ್ಲಿ ಕೌರವರನ್ನು ತರಗೆಲೆಯಂತೆ ತೂರಿದವನು ನಾನು. ನನ್ನ ಬಳಿಯೇ ನಿನ್ನ ಆಟವೇ? ನೋಡು ಇವಾಗ ನಿನ್ನನ್ನು ಏನು ಮಾಡುತ್ತೇನೆಂದು ಬಾಣಗಳ ಮಳೆಯನ್ನೇ ಗರಿಯುತ್ತಾನೆ. ಆಗ ಅದಕ್ಕೆ ತಕ್ಕಂತೆ ಪ್ರತ್ಯುತ್ತರಗಳನ್ನು ಕೊಡ್ತಾ ಹೋಗುತ್ತಾನೆ ಬಬ್ರುವಾಹನ. ಆಹಾ ಪಾರ್ಥ, ಎಲ್ಲೋಯ್ತು ನಿನ್ನ ಶಕ್ತಿ? ಆ ಪಾಶುಪತಾಸ್ತ್ರವನ್ನೇ ಬಿಡು, ಪರಶಿವನಿಂದ ಪಡೆದೇನೆಂಬ ಅಹಂಕಾರ ನಿನ್ನಲ್ಲಿದೆಯಲ್ಲ, ಅದರ ಶಕ್ತಿ ಏನಿದೆ ಅಂತ ನೋಡೋಣ. ನಿನಗೆ ಅದನ್ನು ಬಿಡಲು ಸಾಧ್ಯವಿದೆಯೇ ಇಲ್ಲೇ ಪರೀಕ್ಷಿಸೋಣ ಎಂದು ಹೇಳುತ್ತಾನೆ. ಆಗ ಮದಾಂಧ, ಅವರಿವರನ್ನು ಕೊಂದ ಮಾತ್ರಕ್ಕೆ ನೀನು ಮಹಾನ್ ಶಕ್ತಿಶಾಲಿ ಎಂದುಕೊಂಡಿದ್ದೀಯ. ನಿನಗೆ ಪಾಶುಪತಾಸ್ತ್ರವೇಕೆ ಬೇಕು? ಮ ಸಾಮಾನ್ಯ ಬಾಣದಲ್ಲೇ ನಿನ್ನನ್ನು ವಧಿಸುತ್ತೇನೆ ಎಂದು ಮತ್ತೆ ಬಾಣಗಳ ಮಳೆಗರೆಯುತ್ತಾನೆ ಪಾರ್ಥ. ಅದಕ್ಕೂ ಸಹ ಪ್ರತ್ಯುತ್ತರವನ್ನು ನೀಡುತ್ತಾನೆ ಬಬ್ರುವಾಹನ. ಹೀಗೆ ಬಬ್ರುವಾಹನ ಮತ್ತು ಅರ್ಜುನನ ನಡುವೆ ಘನಘೋರ ಯುದ್ಧ ನಡೆಯುತ್ತದೆ. ನಡೆಯುತ್ತಿರುವಾಗ ಬಬ್ರುವಾಹನನು ಅರ್ಜುನನನ್ನು ವಧೆ ಮಾಡುತ್ತಾನೆ. ಅರ್ಜುನನು ಯುದ್ಧದಲ್ಲಿ ಸೋತಿ ವಧೆಯಾಗಿ ಭೂಮಿಗೆ ಉರುಳುತ್ತಾನೆ. ಆಗ ಆ ಅರ್ಜುನನ ಹೆಂಡತಿಯಾದ ಚಿತ್ರಾಂಗದೆ ಮತ್ತು ನಾಗಲೋಕದ ಹೆಂಡತಿ ಉಲುಚಿ ಓಡಿ ಬರುತ್ತಾರೆ. ಬಂದವರೇ ಅರ್ಜುನನ ಬಳಿ ಕೂತು ಅಳಲು ಪ್ರಾರಂಭಿಸುತ್ತಾರೆ. ದೇವ, ಪತಿದೇವ, ಎಂಥ ಕೆಲಸವಾಗಿ ಹೋಯಿತು! ನಿನ್ನ ಸ್ವಂತ ಮಗನೇ ನಿನ್ನನ್ನು ವಧೆ ಮಾಡಿದನಲ್ಲ, ನಮ್ಮ ಮಾಂಗಲ್ಯವನ್ನು ಕಿತ್ತುಕೊಂಡನಲ್ಲ, ಎಂಥ ಕೆಲಸವಾಯಿತು ಎಂದು ಅಳಲು ಪ್ರಾರಂಭಿಸುತ್ತಾರೆ. ಆಗ ತನ್ನ ತಾಯಿಯರ ದುಃಖವನ್ನು ನೋಡಲಾಗದೆ, ದಯವಿಟ್ಟು ಕ್ಷಮಿಸಿ ತಾಯಂದಿರೇ, ನಾನು ಘೋರ ಪಾಪವನ್ನು ಮಾಡಿರುವೆ, ನನ್ನ ತನ್ ಸ್ವಂತ ತಂದೆಯನ್ನೇ ವಧೆ ಮಾಡಿರುವೆ, ನನ್ನ ಈ ಮಹಾಪಾಪ ಕೃತ್ಯಕ್ಕೆ ಪ್ರಾಯಶ್ಚಿತ್ತ ಆಗಲೇಬೇಕು ಎಂದು ಅವನು ತನ್ನ ರುಂಡವನ್ನೇ ಕತ್ತರಿಸಿಕೊಳ್ಳಲು ಹೋಗುತ್ತಾನೆ. ಆಗ ಶ್ರೀಕೃಷ್ಣ ಪರಮಾತ್ಮನು ಪ್ರತ್ಯಕ್ಷನಾಗುತ್ತಾನೆ. ಶ್ರೀಕೃಷ್ಣ ಪರಮಾತ್ಮನು ಬಂದು, ಸಮಾಧಾನ ಮಾಡಿಕೊ ಬಬ್ರುವಾಹನ, ಸಮಾಧಾನ ಮಾಡಿಕೊ ಎಂದು ಹೇಳುತ್ತಾನೆ. ಆಗ ಚಿತ್ರಾಂಗದೆ ಮತ್ತು ಉಲುಚಿಯು ಸಹ ಕೃಷ್ಣನ ಬಳಿ ಬಂದು, ನಿನ್ನ ಪ್ರಿಯ ಅರ್ಜುನನು ನೋಡಿಲ್ಲಿ ಹೇಗೆ ವಧೆಯಾಗಿ ಮಲಗಿದ್ದಾನೆ, ಹೇಗೆ ರಣಭೂಮಿಯಲ್ಲಿ ಮಲಗಿದ್ದಾರೆ ನೋಡಿ ಪ್ರಭು, ಇಂಥ ಮಹಾನ್ ವ್ಯಕ್ತಿ ಈ ರೀತಿ ಮರಣಿಸಿದ್ದಾನೆ, ದಯವಿಟ್ಟು ನಮಗೆ ನ್ಯಾಯ ಕೊಡಿಸು ಎಂದು ಅವನನ್ನು ಅಂಗಲಾಚುತ್ತಾರೆ. ಆಗ ಶ್ರೀಕೃಷ್ಣನು, ನೀವು ಸ್ವಲ್ಪ ಸಮಾಧಾನ ಮಾಡಿಕೊಳ್ಳಿ ಉಲುಚಿ ಹಾಗೂ ಚಿತ್ರಾಂಗದೆ, ಎಲ್ಲವೂ ಸರಿಯಾಗಿ ಆಗುತ್ತದೆ. ಪುತ್ರ ಬಬ್ರುವಾಹನ, ನೀನು ಈಗಲೇ ಪಾತಾಳ ಲೋಕಕ್ಕೆ ಹೋಗಿ ನಾಗಲೋಕದಲ್ಲಿ ಸಂಜೀವಿನಿ ಮಣಿಯನ್ನು ತೆಗೆದುಕೊಂಡು ಬಾ, ನಾವು ಪಾರ್ಥನನ್ನು ಮತ್ತೆ ಬದುಕಿಸೋಣ ಎಂದು ಹೇಳಿದಾಗ ಬಬ್ರುವಾಹನನು ತಡ ಮಾಡದೆ ಕೂಡಲೇ ಬಾಣಗಳ ಸಹಾಯದಿಂದ ಪಾತಾಳ ಲೋಕಕ್ಕೆ ಹೋಗಿ ಅಲ್ಲಿ ನಾಗದೇವರನ್ನು ಕೇಳಿಕೊಂಡು ಸಂಜೀವಿನಿ ಮಣಿಯನ್ನು ತೆಗೆದುಕೊಂಡು ಬರುತ್ತಾನೆ. ಆಗ ಶ್ರೀಕೃಷ್ಣ ಪರಮಾತ್ಮನು ಅರ್ಜುನನನ್ನು ಮತ್ತು ವೃಷಕೇತುವನ್ನು ಇಬ್ಬರನ್ನು ಬದುಕಿಸುತ್ತಾನೆ. ಅರ್ಜುನನು ಎದ್ದ ಕೂಡಲೇ ಶ್ರೀ ಎದುರಿಗೆ ಶ್ರೀಕೃಷ್ಣ ಪರಮಾತ್ಮನನ್ನು ನಿಂತಿರುವುದನ್ನು ನೋಡಿ, ಪರಮಾತ್ಮ ನೀನು ಯಾವಾಗ ಬಂದೆ ಎಂದು ಕೇಳುತ್ತಾನೆ. ಆಗ ಕೃಷ್ಣನು ನಡೆದಿದ್ದೆಲ್ಲವನ್ನು ಹೇಳುತ್ತಾನೆ. ಅರ್ಜುನ, ನೀನು ಮರೆತಿರುವುದನ್ನೆಲ್ಲ ನೆನಪಿಸಿಕೋ. ನೀನು ಮಣಿಪುರಕ್ಕೆ ಬಂದಿದ್ದು, ಚಿತ್ರಾಂಗದೆಯನ್ನು ಮದುವೆಯಾಗಿದ್ದು, ಅಲ್ಲಿ ಇಲ್ಲಿ ಕೆಲ ದಿನಗಳ ಕಾಲ ತಂಗಿದ್ದು ಎಲ್ಲವನ್ನು ನೆನಪಿಸಿಕೋ ಎಂದು ಹೇಳುತ್ತಾನೆ. ಆಗ ಅರ್ಜುನನಿಗೆ ಎಲ್ಲ ಹಳೆ ನೆನಪು ಬರುತ್ತದೆ. ಆಗ ಚಿತ್ರಾಂಗದ, ನೀನು ಇಲ್ಲಿ ಎಂದು ಹೇಳುತ್ತಾನೆ. ಆಗ ಅವಳು ನಡೆದ ಘಟನೆಯನ್ನೆಲ್ಲ ವಿವರಿಸುತ್ತಾಳೆ. ಇವರೇ ನಿಮ್ಮ ಮಗ ಬಬ್ರುವಾಹನ ಎಂದು ತೋರಿಸುತ್ತಾಳೆ. ಓ, ಬಬ್ರುವಾಹನ ನನ್ನ ಮಗನೇ? ಆಹಾ, ತಂದೆಗೆ ತಕ್ಕ ಮಗ, ಎಷ್ಟು ಶೌರ್ಯ, ಎಷ್ಟು ವೀರಾವೇಶ, ಬಾ, ಮೆಚ್ಚಿದೆ ಮೆಚ್ಚಿದೆ ಮಗನೇ ಎಂದು ಅವನನ್ನು ತಬ್ಬಿಕೊಳ್ಳುತ್ತಾನೆ. ಅಷ್ಟೇ ಅಲ್ಲದೆ ಅಲ್ಲೇ ನಿಂತಿದ್ದ ಉಲುಚಿಯನ್ನು ಗುರುತಿಸುತ್ತಾನೆ. ಉಲುಚಿ, ನೀನು ಇಲ್ಲಿ ಬಂದಿರುವೆ ಎಂದು ಹೇಳ್ತಾನೆ. ಹೌದು ಪ್ರಭು, ನೀವು ನಮ್ಮ ನಾಗಲೋಕದಲ್ಲಿ ಹಾಕಿದ್ದಂಥ ಗಿಡವು ಸುಟ್ಟು ಹೋಗಿತ್ತು. ಆದಾಗ ನೀವು ಹೇಳಿದ್ದಿರಲ್ಲ, ಈ ಗಿಡವು ಯಾವತ್ತು ಸುಟ್ಟು ಹೋಗುತ್ತದೆ ಅವತ್ತು ನನ್ನ ಪ್ರಾಣಕ್ಕೆ ಕುತ್ತು ಬರುತ್ತದೆ ಎಂದು. ಆ ಗಿಡವು ಸುಟ್ಟು ಹೋಗಿದ್ದರಿಂದ ನಾನು ಆತಂಕಗೊಂಡು ಇಲ್ಲಿಗೆ ಬಂದೆ. ಆದರೆ ಇಲ್ಲಿ ಈ ರೀತಿ ಆಗಿತ್ತು ಪ್ರಭು ಎಂದು ಹೇಳುತ್ತಾಳೆ. ಆಗ ಎಲ್ಲರೂ ಸಹ ಒಂದಾಗುತ್ತಾರೆ. ಅರ್ಜುನನು ತನ್ನ ಮಗ ಬಬ್ರುವಾಹನನ್ನು ತಬ್ಬಿಕೊಂಡು ಮುದ್ದಾಡುತ್ತಾನೆ. ಅಷ್ಟೇ ಅಲ್ಲದೆ ಆ ಬದುಕಿದ್ದ ವೃಷಕೇತುವನ್ನು ಮತ್ತೆ ಕರೆದು ಅವನನ್ನು ತಬ್ಬಿಕೊಂಡು ಸಂತೈಸುತ್ತಾನೆ. ಹೀಗೆ ಅರ್ಜುನನು ತನ್ನ ಮರೆತಿದ್ದನ್ನು ಎಲ್ಲ ನೆನಪಿಸಿಕೊಂಡು ಎಲ್ಲರೂ ಸಹ ಒಂದಾಗಿ ಅರಮನೆಗೆ ಹೋಗುತ್ತಾರೆ. ಹೀಗೆ ಸ್ನೇಹಿತರೆ, ಬಬ್ರುವಾಹನನು ತನ್ನ ಮಾತೃನಿಂದನೆಯಿಂದ ಕ್ರೋಧಗೊಂಡು ಹೆತ್ತ ತಂದೆಯನ್ನೇ ವಧೆ ಮಾಡಿ ಮತ್ತೆ ಅವರನ್ನು ಬದುಕಿಸಿ ಮಹಾಶೂರ ಎಂದು ಹೊಗಳಿಸಿಕೊಳ್ಳುತ್ತಾನೆ. ಅರ್ಜುನನು ತನ್ನ ಮಗನಿಂದಲೇ ನಾನು ಹತನಾದೆ, ನನ್ನ ಅಹಂಕಾರವನ್ನು ಅಳಿಸಲು ನೀನು ಈ ನಾಟಕವನ್ನು ಮಾಡಿಸಿದೆಯಾ ಪ್ರಭು ಎಂದು ಶ್ರೀಕೃಷ್ಣನನ್ನು ಸಹ ಕೇಳುತ್ತಾನೆ. ಹೀಗೆ ತಂದೆ ಮಗನ ಘನೋಘೋರ ಯುದ್ಧವಾದ ಅರ್ಜುನ ಮತ್ತು ಬಬ್ರುವಾಹನ ಯುದ್ಧವು ಇತಿಹಾಸದ ಪುಟಗಳಲ್ಲಿ ಸೇರಿದೆ. ಸ್ನೇಹಿತರೆ, ಇಂಥ ಮಹಾಯೋಧ babruvahanana katheಯನ್ನು ಕೇಳಿದ್ದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ಮತ್ತೆ ಮುಂದಿನ ಇದೇ ರೀತಿ ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬರುತ್ತೇನೆ. ಅಲ್ಲಿವರೆಗೂ ನನ್ನ ಧನ್ಯವಾದಗಳು.